ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ ಕ್ಯಾಸಿನೋ ದಂಧೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮತ್ತೊಂದು ಸ್ಫೋಟಕ ಬೆಳವಣಿಗೆ ನಡೆದಿದೆ. ಭರತ್ ಎಂಬುವವರ ಮೇಲೆ ಕೇಳಿ ಕೇಳಿ ಬಂದಿದ್ದಂತಹ ಕ್ಯಾಸಿನೋ ದಂಧೆ ಆರೋಪಕ್ಕೆ ಆ, ಸಂಬಂಧಿಸಿದಂತೆ ಇವತ್ತು ಈಡೆನ್ಸ್ ನ್ಯೂಸ್ ಸುದ್ದಿವಾಹಿನಿಯ ಮುಂದೆ ಹಾಜರಾಗಿ ತಮ್ಮ ನಿಲುವುಗಳನ್ನು ಸ್ಪಷ್ಟಪಡಿಸಿದ್ದಾರೆ. ಭರತ್ ಅವರು ತಮ್ಮ ಮೇಲೆ ಸೋನು ಲಂಬಾಣಿ ಎಂಬ ವ್ಯಕ್ತಿ ಸುಳ್ಳು ಆರೋಪ ಮಾಡಿದ್ದಾರೆ ಅಂತ ಆರೋಪಿಸಿದ್ದಾರೆ. ಅಲ್ಲದೆ ಸೋನು ಲಂಬಾಣಿ ವಿರುದ್ಧ ಮಾನನಷ್ಟ ಮೊಕದ್ದಮೆ ಹೂಡುವುದಾಗಿ ಕೂಡ ಮಾಧ್ಯಮಗಳ ಎದುರು ಹೇಳಿಕೆಯನ್ನು ನೀಡಿದ್ದಾರೆ. ತಾವು ಪ್ರವಾಸೋದ್ಯಮ ಏಜೆನ್ಸಿನಲ್ಲಿ ಕೆಲಸ ಮಾಡ್ತಾ ಇರುವುದಾಗಿ ತಿಳಿಸಿದ ಅವರು ಕೆಸಿನೋ ದಂಧೆಗೂ ನಮಗೂ ಯಾವುದೇ ಸಂಬಂಧವಿಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ. ಸೋನು ಲಂಬಾಣಿ ಅವರು ಹಣದ ಆಮಿಷ ಒಡ್ಡಿದ್ದರು, ಆದರೆ ಆ ಹಣವನ್ನ ನೀಡಲು ಅಂದ್ರೆ ಆ ಕೇಳಿರ್ತಾರಂತೆ ಹಣನ. ಸೋನು ಲಂಬಾಣಿ ಅವರು ಇವರನ್ನ ಹಣ ಕೇಳಿದ್ರಂತೆ, ಆದ್ರೆ ಆ ಹಣವನ್ನ ನೀಡಲು ನಿರಾಕರಿಸಿದಂತಹ ಕಾರಣ ನನ್ನ ಮೇಲೆ ಸುಳ್ಳು ಆರೋಪ ಮಾಡ್ತಾ ಇದ್ದಾರೆ ಅಂತ ಭರತ್ ಆರೋಪಿಸಿದ್ದಾರೆ. ಆರೋಪಗಳಿಗೆ ಪ್ರತ್ಯಾರೋಪ ಅಂತ ಇದರಿಂದ ತಮ್ಮ ಗೌರವಕ್ಕೆ ಧಕ್ಕೆ ಉಂಟಾಗಿದೆ. ಇಂತಹ ಘಟನೆಗಳನ್ನು ಸಹಿಸಲ್ಲ ಅಂತ ಹೇಳಿದ್ದಾರೆ. ಸುಳ್ಳು ಹೇಳಿಕೆಗಳ ವಿರುದ್ಧ ಪೊಲೀಸರ ಸೂಕ್ತ ರೀತಿಯಲ್ಲಿ ಪ್ರತೀಕಾರ ತೀರಿಸಿಕೊಳ್ಳುವುದಾಗಿ ಕೂಡ ತಿಳಿಸಿದ್ದಾರೆ. ಅಂದ್ರೆ ಕಾನೂನು ಮೂಲಕ ತೀರಿಸಿಕೊಂಡ್ರೆ ಒಳ್ಳೇದು. ಇದಲ್ಲದೆ ಹಡಗಲಿಯ ಕೌನ್ಸಿಲರ್ ಹಡಗಲಿಯ ಕೌನ್ಸಿಲರ್ ಕೂಡ್ಕೊಂಡು ತಮಗೆ ಬೆದರಿಕೆ ಹಾಕ್ತಾ ಇದ್ದಾರೆ ಅಂತ ಭರತ್ ಆರೋಪಿಸಿದ್ರು. ಸುಳ್ಳು ಹೇಳಿಕೆಗಳನ್ನು ನಂಬಿ ಜೀವನ ನಡೆಸ್ತಾ ಇರುವಂತಹ ಸೋನು ಲಂಬಾಣಿಯವರ ಕತೆ ಶೀಘ್ರದಲ್ಲಿಯೇ ಬಯಲಾಗುತ್ತೆ ಅಂತ ಕೂಡ ಭರತ್ ಎಚ್ಚರಿಕೆಯನ್ನು ನೀಡಿದ್ದಾರೆ. ಈ ಕುರಿತು ಹೆಚ್ಚಿನ ಮಾಹಿತಿಗಾಗಿ ಈಡೆನ್ಸ್ ಸುದ್ದಿವಾಹಿನಿಯನ್ನ ಸಂಪರ್ಕಿಸುವಂತೆ ಅವರು, ಅಂದ್ರೆ ಈಡೆನ್ಸ್ ಸುದ್ದಿ ಮಾಡುವಂತಹ ವರದಿಗಾರರಿಗೆ ನನ್ನನ್ನ ತಾವು ವೈಯಕ್ತಿಕವಾಗಿ ಭೇಟಿಯಾಗಿ ನಾನು ಅವರ ಮೇಲೆ ಇರುವಂತಹ ಆರೋಪ ಏನಿದೆಯಲ್ಲ ಅದಕ್ಕೆ ತಕ್ಕ ದಾಖಲಾತಿಗಳನ್ನ ಒದಗಿಸ್ತೀನಿ ಅಂತ ಹೇಳಿದ್ರಂತೆ. ನಮಗಿದ್ರ ಅವಶ್ಯಕತೆ ಏನಿಲ್ಲ, ಈ ಪ್ರಕರಣದ ಬಗ್ಗೆ ತನಿಖೆ ನಡೆಸಿ ಸತ್ಯಾಸತ್ಯತೆಗಳನ್ನ ಹೊರತನ್ನಿ ಅಂತ ಹೇಳಿದ್ರಂತೆ. ಇದು ನಿಮ್ಮಿಬ್ಬರ ಇಂಡಿವಿಜುವಲ್ ವಿಷಯಕ್ಕೆ ಸಂಬಂಧಪಟ್ಟಂತಹ ವಿಚಾರ, ನಮ್ಮದು ಸುದ್ದಿ ಬಿತ್ತರಿಸುವಂತಹ ಕೆಲಸ ಅಷ್ಟೇ. ನಿಮ್ಮಿಬ್ಬರ ರಾಜಿ ಸಂಧಾನಕ್ಕೆ ನಾವೇನು ಬರಲ್ಲ. ಕಾನೂನಿದೆ, ಕಾನೂನಿನ ಮುಖೇನ ನಿಮಗೆ ನಿಮ್ಮ ಹಕ್ಕು ಚ್ಯುತಿಯಾಗಿತ್ತು ಅಂತ ಹೇಳಿದ್ರೆ ಕಂಪ್ಲೇಂಟ್ ಕೊಡಿ, ಕಾನೂನಿದೆ, ಅದು ತನಿಖೆಯ ನಂತರ ಯಾರು ತಪ್ಪು ಯಾರು ಸವ್ಯಸಾಚಿಗಳು ಅನ್ನುವಂತಹದ್ದು ಗೊತ್ತಾಗ್ತದೆ. ಸದ್ಯಕ್ಕೆ ನಮ್ಮ ವರದಿಗಾರನ ಜೊತೆ ಅವ್ರು ಏನು ಮಾತನಾಡಿದ್ರು ನೋಡ್ಕೊಂಬರೋಣ ಬನ್ನಿ.
ಅವರೇ ಬಂದಿರ್ತಕ್ಕಂಥ ಕೇಸ್ ಇರಬೇಕು. ಈಗ ಸೋನು ಅಂತಕ್ಕಂಥ ವ್ಯಕ್ತಿದು ಒಂದು ಸರ್ ಕೆಸಿನೋ ಇವೆಂಟ್ಸ್ ಅನ್ನೋದು ಸುಳ್ಳು ಸರ್. ಕೆಸಿನೋ ಇವೆಂಟಿನ ಬಗ್ಗೆ ಅವರೇ ಹೇಳಬೇಕು. ಕೆಸಿನೋ ಬಗ್ಗೆ ಮಾಹಿತಿ ಬೇಕು ಅಂದ್ರೆ ನಾವು ಕೊಡ್ತೀವಿ ಹೊರತು, ಯಾಕಂದ್ರೆ ಈಗ ಲೀಗಲ್ ಆಗಿ ನಡೀತಾ ಇರ್ತಕ್ಕಂಥ ಒಂದು ಇದು ಸರ್ ಕೆಸಿನೋ ಅಂದ್ರೆ ಅದು ಕೂಡ ಗೋವಾದ ಸರ್ಕಾರದಲ್ಲಿ ಸರ್ಕಾರನೇ ಮಾನ್ಯತೆ ಕೊಟ್ಟು ಲೈಸೆನ್ಸ್ ಕೊಟ್ಟು ನಡೆಸ್ತಕ್ಕಂಥ ಒಂದು ಇದು.
ಕೆಸಿನೋ ಅನ್ನೋದು ಒಂದು.
ಬಟ್ ಬಡವರ ಮಕ್ಕಳನ್ನ ಕರ್ಕೊಂಡೋಗಿ ಅಲ್ಲಿ ಆಸ್ತಿ ಆಟ ಆಡಿಸಿ ಆಸ್ತಿ ಭರಿಸಿಕೊಳ್ಳುವ ಒಂದು ವ್ಯವಸ್ಥೆ ನಡೀತಾ ಇದೆ ವಲಯದ ಕಡೆಯಿಂದ ಅಂತ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಫಸ್ಟ್ ಆಫ್ ಆಲ್ ಬಡವರ ಮಕ್ಕಳು ಯಾಕೆ ಸರ್ ಬರ್ತಾರೆ? ಬಂದ್ರು ಅಂತ ತಿಳ್ಕೊಳ್ಳಿ, ಅವ್ರಿಗೆ ಮಾಹಿತಿ ಕೊಡ್ತೀವಿ. ಬಡವರ ಮಕ್ಕಳಾಗಿದ್ರೆ ಎಷ್ಟು ಕಮ್ಮಿ ಆಗುತ್ತೆ ಅಷ್ಟು ಕಮ್ಮಿಯಲ್ಲಿ ನಾವು ವಿಮಾನ ಟಿಕೆಟ್ ಮಾಡಿಸ್ತೀವಿ, ರೈಲ್ವೆ ಟಿಕೆಟ್ ಮಾಡಿಸ್ತೀವಿ. ಬಡವರಿಗೆ ನಿಮಗೆ ನಿಮ್ಮ ಸ್ವಲ್ಪ ದುಡ್ಡಿನಲ್ಲಿ ಏನ್ ವ್ಯವಸ್ಥೆ ಆಗ್ಬೋದು ಅದನ್ನ ಮಾಡ್ಕೊಡ್ತೀವಿ ಅಂತ ಅವ್ರನ್ನ ಹೋಗಿ ಕೆಸಿನೋ ಆಡಿ ಅಥವಾ ಪ್ರೇರೇಪಣೆ ಮಾಡೋದಾಗ್ಲಿ, ಜೂಜಾಟ ಮಾಡಿ ಅಂತ ಹೇಳೋದಾಗ್ಲಿ ನಾವು ಯಾವತ್ತೂ ಎಲ್ಲಿ ಮಾಡಿಲ್ಲ, ಮಾಡೋದಿಲ್ಲ ಸರ್. ನಾನು ಕೂಡ ಒಬ್ಬ ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷ ಇದ್ದೀನಿ. ಸುಮಾರು ಹದಿನಾಲ್ಕು ವರ್ಷಗಳ ಕಾಲ ಈ ಕೃಷ್ಣೇಗೌಡ ಸ್ವಾಭಿಮಾನಿ ಮಠದಲ್ಲಿ ನಾನು ತಾಲೂಕು ಅಧ್ಯಕ್ಷ ಕೆಲಸ ಮಾಡ್ತೀನಿ. ಆಮೇಲೆ ಐರಾ ಅಂತ ಹೇಳ್ಬಿಟ್ಟು All India Human Rights Association ಕೂಡ ನಾನು ಸಕ್ರಿಯ ಕಾರ್ಯಕರ್ತ. ಈಗ ಸೋನು ಅಂತಕ್ಕಂಥ ವ್ಯಕ್ತಿದು ಒಂದು ಹದಿನೈದು ದಿವಸದ ಹಿಂದೆ ಒಂದು ಹದಿನೈದು ದಿವಸದ ಹಿಂದೆ ನನಗೆ ಒಂದು ಫೋನ್ ಬರುತ್ತೆ ಸರ್. ಅವರು ನನಗೆ ಇವತ್ತಿನವರೆಗೂ ವ್ಯಕ್ತಿ ಯಾರು ಅಂತ ಗೊತ್ತಿಲ್ಲ, ವ್ಯಕ್ತಿನ ನಾನು ನೋಡಿಲ್ಲ, ಮುಖಾಮುಖಿಯಾಗಿ ಭೇಟಿಯಾಗಿಲ್ಲ. ಆದ್ರೆ ಫೋನ್ ಬರುತ್ತೆ.